ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತು ಈ ವಿಡಿಯೋದಲ್ಲಿ ಸಾಯಿಯಪ್ಪ ಅವರು ಏನು ಹೇಳ್ತಿದ್ದಾರೆ ಅಂತ ನಾವು ತಿಳಿಯೋಣ ಬನ್ನಿ ಸ್ನೇಹಿತರೆ. ಬಾಬಾ ಅವರು ದಿನನಿತ್ಯವೂ ಒಳ್ಳೆಯ ಸಂದೇಶವನ್ನು ನಮಗೆ ಹೇಳ್ತಾ ಇರ್ತಾರೆ. ಅದನ್ನು ಆಚರಿಸುವಾಗ ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ ಅನ್ನೋ ಫೀಲಿಂಗ್ ನಮಗೆ ಬಂದೇ ಬರುತ್ತೆ. ಶ್ರೀಮಂತರು ಆಗುವ ಮುನ್ನ ನಿಮ್ಮ ಕನಸಿನಲ್ಲಿ 5 ಸಂಕೇತಗಳು ಕಾಣಿಸುತ್ತವೆ ಮಗು, ಇವನ್ನು ತಕ್ಷಣ ಗುರುತಿಸಿ ಅಂತ ಇವತ್ತು ಒಂದು ಸಂದೇಶವನ್ನು ಸಾಯಿಯವರು ತಂದಿದ್ದಾರೆ. ಈ 5 ಸಂಕೇತಗಳು ನಿಮ್ಮ ಕನಸಿನಲ್ಲಿ ಬಂದಿದ್ಯಾ ಅಂತ ನೀವು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಶ್ರೀಮಂತರು ಆಗುವ ಮುನ್ನ, ನಿಮ್ಮ ಕಷ್ಟಗಳು ದೂರ ಆಗುವ ಮುನ್ನ ಈ ರೀತಿ ನಿಮಗೆ ಕನಸು ಬಂದಿತ್ತಾ ಅಂತ ನೀವು ನೋಡ್ಕೊಳ್ಳಿ. ಯಾಕಂದ್ರೆ ಪ್ರತಿಯೊಬ್ಬರು ರಾತ್ರಿ ಮಲಗುವ ಮುಂಚೆ ನಾವು ಏನ್ ಮಾತಾಡ್ಕೊಂಡಿರ್ತೀವೋ ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಮಲ್ಕೊಂಡಿರ್ತಾರೆ. ಅಂತ ಸಮಯದಲ್ಲಿ ಅವರು ಏನ್ ಥಿಂಕ್ ಮಾಡಿರ್ತಾರೋ, ಏನೇನ್ ಮಾತಾಡ್ಕೊಂಡಿರ್ತಾರೋ ಅದ್ರ ಬಗ್ಗೆನೇ ಕನಸು ಬರುತ್ತದೆ. ಇದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅನುಭವ ಆಗಿರುವಂತಹ ವಿಷಯ. ಇನ್ನು ಅನಿಮಲ್ ಪ್ಲಾನೆಟ್ ಅಲ್ಲಿ ನಾವು ರಾತ್ರಿ ಮಲಗುವ ಮುಂಚೆ ನೋಡಿದ್ರೆ ಕ್ರೂರ ಜಂತುಗಳು ಅದೆಲ್ಲ ತಿನ್ನೋದನ್ನ ನಾವು ನೋಡ್ತೀವಲ್ವಾ, ಅದಂತೂ ನಮ್ಗೆ ರಾತ್ರಿ ಮಲಗುತ್ತೀವಲ್ವಾ, ಅದು ಕನಸಲ್ಲಿ ನಮ್ಗೆ ಬಂದೇ ಬರುತ್ತೆ. ಇಂಥದ್ದನ್ನು ನಾವು ನೋಡುವಾಗ ನಮ್ಗೆ ಕನಸಲ್ಲಿ ಬರುವಾಗ ನಿಮ್ಮ ಆಲೋಚನೆಗಳು ಯಾವ ತರ ಇರುತ್ತೆ ಅಂದ್ರೆ, ಈಗ ನೀವು ತುಂಬಾ ಕಷ್ಟನ ಅನುಭವಿಸ್ತಾ ಇರ್ತೀರಾ. ಆ ಕಷ್ಟನ ನೀವು ಯಾರ ಜೊತೆನೂ ಹೇಳ್ಕೊಳ್ಳಕ್ಕೆ ಆಗಲ್ಲ. ಸಾಯಿಯಪ್ಪ ಅವರ ಮುಂದೆ ನೀವು ಹೇಳ್ಕೊಂತಾ ಇರ್ತೀರಾ. ಅಂತ ಸಮಯದಲ್ಲಿ ನೀವು ಅದನ್ನೇ ಯೋಚನೆ ಮಾಡ್ಕೊಂಡು ಮಲ್ಕೊಂಡಿರ್ತೀರಾ. ಅಂತ ಸಮಯದಲ್ಲಿ ಸಾಯಿಯಪ್ಪ ಅವರು ಕೆಲವೊಂದು ಸೂಚನೆಗಳನ್ನು ಕೊಡುತ್ತಾರೆ. ಅದು ನೀವು ಶ್ರೀಮಂತರು ಆಗುತ್ತಾ ಇದ್ದೀರಾ ಅಂತ ಸೂಚನೆ ಕೊಡುತ್ತಿರುತ್ತಾರೆ. ಅದನ್ನು ನಾವು ಗುರುತಿಸಬೇಕು. ಇನ್ನು ಕೆಲವರು ಸಾಯಿಯಪ್ಪ ಮುಂದೆ ಅವ್ರ ಕಷ್ಟನ ಈ ರೀತಿ ಹೇಳ್ಕೊಂತ ಇರುತ್ತಾರೆ. ಸಾಯಿಯಪ್ಪ, ದುಡ್ಡು ಸಮಸ್ಯೆ ಇರಬಾರ್ದು, ನಮ್ಮ ಮನೆಯಲ್ಲಿ ಯಾವಾಗ್ಲೂ ದುಡ್ಡು ಸಮಸ್ಯೆ ಇದೆ, ನಮ್ಗೆ ಯಾವಾಗ ಇದ್ರಿಂದ ಮುಕ್ತಿ ಸಿಗುತ್ತೆ ಅಂದ್ರೆ ನಾವು ಯಾವಾಗ ಶ್ರೀಮಂತರು ಆಗ್ತೀವಿ ಅನ್ನೋ ಯೋಚನೆಯಲ್ಲಿ ಮಲ್ಕೊಂತಾರೆ. ನಾವು ಅನ್ಕೊಂಡಿದ್ದೆಲ್ಲ ಹಾಗಲ್ಲ. ನಾವು ಕೇಳಿದ ತಕ್ಷಣ ಆ ದೇವರು ಕೊಡ್ತಾರಾ? ಕೊಡಲ್ಲ. ಕೆಲವರು ಶ್ರೀಮಂತರಾಗಿ ಹುಟ್ಟಿರ್ತಾರೆ, ಹಂಗೆ ಶ್ರೀಮಂತರಾಗೇ ಹೋಗ್ತಾರೆ. ಇನ್ ಕೆಲವರು ಬಡವರಾಗಿ ಹುಟ್ಟಿರ್ತಾರೆ, ಹಂಗೆ ಬಡವರಾಗಿ ಅದೇ ಕಷ್ಟದಲ್ಲೇ ಹೋಗ್ತಾರೆ. ಈ ತರ ಕಷ್ಟಗಳು ಎಲ್ಲ ಮನುಷ್ಯರಿಗೂ ಇದ್ದೇ ಇರುತ್ತೆ. ಬಟ್ ನೀವು ಒಂದು ಯೋಚನೆ ಮಾಡಿ, ಶ್ರೀಮಂತರು ಯಾವಾಗ್ಲೂ ಇದೇ ರೀತಿ ಬಾಳಲ್ಲ, ಅವ್ರಿಗೂ ಕಷ್ಟಗಳು ಇದ್ದೇ ಇರುತ್ತೆ. ನಾವು ಯಾವಾಗ ಶ್ರೀಮಂತರು ಅಂತ ಅನಿಸ್ಕೊಂತೀವಿ ಅಂದ್ರೆ, ನಾವು ಮೂರು ಹೊತ್ತು ಊಟ ಮಾಡುವಾಗ ಈಗ ಈ ಸಮಯಕ್ಕೆ ನಾವು ಹೊಟ್ಟೆ ತುಂಬ ಊಟ ಮಾಡ್ತಿದ್ದೀವಿ ಅಂದ್ರೆ ಅದು ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಅದೃಷ್ಟ, ನಾವು ಮಾಡ್ಕೊಂಡಿರೋದು ಪುಣ್ಯ ಅಂತ ಹೇಳ್ಬೇಕು. ನೀವು ಶ್ರೀಮಂತರು ಆಗುವ ಮುನ್ನ ಪ್ರಕೃತಿ ಕೂಡ ಸೂಚನೆಗಳು ಕೊಡುತ್ತೆ. ಅದು ಪಕ್ಷಿಗಳ ರೂಪದಲ್ಲಿ, ಜಂತುಗಳ ರೂಪದಲ್ಲಿ ನಮಗೆ ಕಾಣಿಸುತ್ತದೆ. ಸಾಯಿಯಪ್ಪ ಹೇಳುತ್ತಿರುವ ಸೂಚನೆಗಳು ನಮ್ಮ ಜೀವನ ಬದಲಾವಣೆ ಆಗುವಂತಹ ಸೂಚನೆಗಳು. ಅಂದ್ರೆ ನಮ್ಮ ಲೈಫ್ ಚೇಂಜ್ ಆಗ್ತಿದೆ, ಅಂದ್ರೆ ನಮ್ಮ ಜೀವನ ಮುಂದೆ ಮುಂದೆ ಚೇಂಜ್ ಆಗ್ತಿದೆ ಅನ್ನೋ ಸೂಚನೆಗಳು. ಈ 5 ಸೂಚನೆಗಳು ನಿಮ್ಮ ಜೀವನದಲ್ಲಿ ಆಗಿದ್ಯಾ ಅಂತ ಸ್ವಲ್ಪ ಯೋಚನೆ ಮಾಡಿ. ಕೆಲವೊಂದು ಸೂಚನೆಗಳು ನಮ್ಮ ಮನೆ ಮುಂದೆ ಅಥವಾ ನಮ್ಮ ಮನೆ ಒಳಗಡೆ ಕಾಣಿಸಿಕೊಳ್ಳುತ್ತವೆ. ಅದು ಎಂಥದು ಅಂತ ಸಾಯಿಯಪ್ಪ ಇವಾಗ ಹೇಳ್ತಾರೆ, ತಿಳಿಯೋಣ ಬನ್ನಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಆಚೆ ನೋಡ್ಬಿಡ್ತಾರೆ. ನೀವು ಆಚೆ ನೋಡಿದಾಗ ಬೆಳಿಗ್ಗೆ ಎದ್ದ ತಕ್ಷಣ ಏನೇನ್ ಕಾಣಿಸುತ್ತೋ ಇವಾಗ ಹೇಳ್ತೀನಿ. ಅಂದ್ರೆ ಪಕ್ಷಿಗಳು, ವೈಟ್ ಕಲರ್ ಪಕ್ಷಿಗಳು, ಬಿಳಿ ಪಕ್ಷಿಗಳು ಅಥವಾ ತೆಂಗಿನ ಮರ, ತೆಂಗಿನಕಾಯಿ ಕಾಣಿಸ್ಕೊಂಡ್ರೆ, ಅಥವಾ ನೀರಲ್ಲಿ ಹಾರೋ ಪಕ್ಷಿಗಳು, ಅದು ವೈಟ್ ಕಲರೇ ಬಿಳಿ ಪಕ್ಷಿಗಳೇ ಆಗಿರ್ಬೇಕು. ನೀರಲ್ಲಿ ಹಾರೋ ಪಕ್ಷಿಗಳು ಬಿಳಿ ಪಕ್ಷಿಗಳೇ ಆಗಿರ್ಬೇಕು. ಆ ಥರ ಸೂಚನೆಗಳು ನಿಮ್ಗೇನಾದ್ರು ಕಂಡ್ರೆ ಮುಂದಿನ ದಿನಗಳು ನಿಮ್ಗೆ ತುಂಬಾ ಲಾಭದಾಯಕವಾಗಿರುತ್ತೆ ಅನ್ನೋ ಅರ್ಥ ಸೂಚನೆ. ಮುಂದಿನ ದಿನಗಳಲ್ಲಿ ನೀವು ಶ್ರೀಮಂತರ ಆಗೇ ಆಗ್ತೀರಾ ಅನ್ನೋ ಚಿಕ್ಕ ಸೂಚನೆಗಳು. ನಮ್ಮ ಮನೆ ಒಳಗಡೆ ಅಥವಾ ನಮ್ಮ ಮನೆ ಕಾಂಪೌಂಡ್ ಇರುತ್ತಲ್ಲ, ಆ ಕಾಂಪೌಂಡ್ ಒಳಗಡೆ ಹಸುಗಳು ಬಂದು ಮೇಯ್ತಾ ಇದ್ರೆ ಅದು ಕೂಡ ಒಂದು ಒಳ್ಳೆಯ ಸೂಚನೆ. ನಮ್ಮ ಜೀವನದಲ್ಲಿ ಏನೋ ಬದಲಾವಣೆ ಆಗುತ್ತಿರುವಂತಹ ಸೂಚನೆ. ಅದು ಕೂಡ ಒಂದು ಒಳ್ಳೆಯ ಸೂಚನೆ. ನಮ್ಮ ಜೀವನದಲ್ಲಿ ಏನೋ ಬದಲಾಗ್ತಾ ಇದೆ, ನಮಗೆ ದುಡ್ಡು ಬರ್ತಿದೆ ಅನ್ನೋ ಸೂಚನೆ. ಅಂದ್ರೆ ಹಸುಗಳು ಲಕ್ಷ್ಮಿ ಸ್ವರೂಪ ಅಂತ ಕರಿತೀವಿ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಹಸುಗಳು ಕಾಣಿಸಿಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀವಿ. ಇನ್ನು ಕೆಲವರಿಗೆ ರಾತ್ರಿ ಹೊತ್ತು ಕನಸಿನಲ್ಲಿ ಹಾವುಗಳು ಕಾಣಿಸಿಕೊಳ್ಳುತ್ತವೆ. ಹಾವುಗಳು ಕಾಣಿಸಿಕೊಂಡಾಗ ನೀವು ಹೆದರ್ಕೋಬೇಡಿ. ಹಾಗೆ ಕಾಣಿಸಿಕೊಂಡಾಗ ಸ್ವಲ್ಪ ನೀರು ಕುಡಿಯೋದು, ಸ್ವಲ್ಪ ಕುತ್ಕೊಳೋದು, ರೆಸ್ಟ್ ಮಾಡಿ ಮತ್ತೆ ದೈವ ನಾಮಸ್ಮರಣೆ ಮಾಡಬೇಕು. ಆಮೇಲೆ ನಿಮಗೆ ಎಲ್ಲ ಒಳ್ಳೇದಾಗುತ್ತೆ. ಇನ್ನು ನಿಮಗೆ ಬಿಳಿ ಹಾವುಗಳು ನಿಮ್ಮ ಕನಸಿನಲ್ಲಿ ಬಂದ್ರೆ, ಇನ್ನು ಗೋಲ್ಡ್ ಕಲರ್ ಹಾವುಗಳು ಕನಸಿನಲ್ಲಿ ಬಂದ್ರೆ, ಅಂದ್ರೆ ಇವುಗಳು ಮಾತ್ರ ನಿಮ್ಮ ಕನಸಿನಲ್ಲಿ ಬಂದ್ರೆ, ಈ ತರ ನಿಮ್ಮ ಕನಸಿನಲ್ಲಿ ಬಂದ್ರೆ ನೀವು ಶ್ರೀಮಂತರಾಗ್ತೀರಾ ಅನ್ನೋ ಸೂಚನೆ. ಕೆಲವೊಬ್ರು ಕೆಲ್ಸದಿಂದ ಮನೆಯಿಂದ ಆಚೆ ಹೋಗ್ತಿರ್ತೀರಾ, ಅಂತ ಸಮಯದಲ್ಲಿ ಅವರಿಗೆ ಪಕ್ಷಿಗಳು, ಜಂತುಗಳು ಕಾಣಿಸಿಕೊಳ್ಳುತ್ತವೆ. ಕೆಲವೊಬ್ರು ಹೇಳ್ತಾರೆ ಅದು ಒಳ್ಳೇದಲ್ಲ ಅಂತ, ಇನ್ನು ಕೆಲವೊಬ್ರು ಹೇಳ್ತಾರೆ ಅದು ಪಕ್ಷಿಗಳು ಜಂತುಗಳು ಕಾಣಿಸ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ. ನೀವು ಒಂದನ್ನು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ, ನೀವು ಮನೆಯಿಂದ ಆಚೆ ಹೋಗುವಾಗ ನಿಮ್ಮ ರೈಟ್ ಹ್ಯಾಂಡ್ ಕಡೆ, ಅಂದ್ರೆ ನಿಮ್ಮ ಬಲಗೈ ಕಡೆ ಕೋತಿ, ನಾಯಿ, ಪಕ್ಷಿಗಳು ಮತ್ತೆ ಹಾವುಗಳು ಕಾಣಿಸ್ಕೊಂಡ್ರೆ, ಅಂದ್ರೆ ನಿಮ್ಮ ರೈಟ್ ಹ್ಯಾಂಡ್ ಕಡೆ ಹೋದ್ರೆ ಅತಿ ಶೀಘ್ರವಾಗಿ ನೀವು ದೊಡ್ಡವರಾಗ್ತಾ ಇದ್ದೀರಾ, ಅಂದ್ರೆ ಶ್ರೀಮಂತರಾಗ್ತಿದ್ದೀರಾ ಅಂತ ಅರ್ಥ. ಇನ್ನೊಂದು ಸೂಚನೆ ಏನಪ್ಪಾ ಅಂದ್ರೆ, ಈಗ ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತಿರ್ತೀವಿ. ಅಂತ ಸಮಯದಲ್ಲಿ ನಾವು ಸಾಯಿಯಪ್ಪನ ಸ್ಮರಣೆ ಮಾಡ್ತಾ ಇರ್ತೀವಿ. ಮತ್ತೆ ನಮ್ಮ ಇಷ್ಟ ದೈವ ಯಾವುದೇ ಇರಲಿ, ಅವ್ರ ನಾಮಸ್ಮರಣೆ ಮಾಡಿಕೊಂಡು ಅತಿ ಭಕ್ತಿಯಿಂದ ನೀವು ಪೂಜೆ ಮಾಡ್ತಿರ್ತೀರಾ. ಅಂತ ಸಮಯದಲ್ಲಿ ನಿಮ್ಮ ಕಷ್ಟನ ಹೇಳ್ಕೊಂಡು, ನಿಮ್ಮ ಸಂಕಲ್ಪ ಹೇಳ್ಕೊಂಡು ನೀವು ದೀಪಾರಾಧನೆ ಮಾಡ್ತಿರ್ತೀರಾ. ಅಂತ ಟೈಮ್ನಲ್ಲಿ ನೀವು ದೀಪ ಹಚ್ಚಿದ ನಂತರ ಸ್ವಲ್ಪ ಟೈಮ್ಗೆ ಅದು ಆರೋಗುತ್ತೆ. ಅಂತ ಸಮಯದಲ್ಲಿ ನೀವು ಅನ್ಕೊಂತಿರ್ತೀರ, ಅಯ್ಯೋ ಇದು ಏನಪ್ಪಾ, ಇದು ಕೆಟ್ಟ ಸೂಚನೆನ, ಏನ್ ಹಿಂಗಾಯ್ತಲ್ಲ ಅಂತ ನೀವು ಅನ್ಕೊಂತಿರ್ತೀರ. ಅಂತ ಸಮಯದಲ್ಲಿ ನೀವು ಅಂತ ದೀಪ ಹಾರೋಯ್ತು ಅಂತ ನೀವು ಯೋಚನೆ ಮಾಡೋಕ್ ಹೋಗ್ಬೇಡಿ. ಅದು ಸೂಚನೆ ಏನು ಅಂತ ಅಂದ್ರೆ, ನಿಮ್ಮ ಮನೆಗೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿನೇ ಕೂತಿದೆ ಬಂದು. ಅದಕ್ಕೋಸ್ಕರ ಅವರು ಬಂದು ಕೂತಿರೋದಕ್ಕೋಸ್ಕರ ಗಾಳಿಗೆ ದೀಪ ಹಾರೋಗಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನೀವು ಮನಸ್ಫೂರ್ತಿಯಾಗಿ ಸಾಯಿಬಾಬಾಗೆ ಮತ್ತು ನೀವು ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಮತ್ತೆ ನೀವು ದೀಪಾರಾಧನೆ ಮಾಡ್ಕೊಳ್ಳಿ. ಇದೆಲ್ಲ ಕೂಡ ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೆಯದಾಗೋದಕ್ಕೆ ಈ ಸೂಚನೆಗಳು ಕಾಣಿಸಿಕೊಳ್ತಾವೆ. ಇವೆಲ್ಲ ಸೂಚನೆಗಳು ಆ ದೇವರು, ಆ ಪ್ರಕೃತಿ ನಮಗೆ ಸೂಚನೆಗಳನ್ನ ಕೊಡುತ್ತೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.